ಒಬ್ಬ ಯಶಸ್ವಿ ವ್ಯಕ್ತಿಗೆ ಮೂರು ಉತ್ತಮವಾದಂಥ ಗುಣಗಳಿರುತ್ತೆ ಒಂದು ಪೇಷನ್ಸು ಇನ್ನೊಂದು ಸೈಲೆನ್ಸು ಇನ್ನೊಂದು ಸ್ಮೈಲ್ ಅಂತ ಇರುತ್ತೆ ಇದು ಬಹಳ ಮುಖ್ಯವಾದದ್ದು ನೋಡಿ ನಿಮ್ಗೆ ಇಷ್ಟ ಇದೆಯೋ ಇಲ್ವೋ ಅಥವಾ ನಿಮಗೆ ಅವರು ಬದ್ಧ ವೈರಿಗಳೇ ಆಗಿರ್ತಾರೆ ಎದುರುಗಡೆ ಬಂದಾಗ ನಾನು ನಗಿ ಏನಾಗೋದಿಲ್ಲ ನಿಮಗೆ ನಿಮಗೆ ತೊಂದರೆ ಕೊಡೋರು ಎದುರುಗಡೆ ಬಂದಾಗ ನೀವು ಸಂತೋಷವಾಗಿದ್ದೀವಿ ಅಂತ ತೋರಿಸ್ಕೋಬೇಕು ಆಗ ಅವರು ಸಂತೋಷವಾಗಿರಲ್ಲ ನಾನು ಮಾಡಿದ್ದೀನಿ ಯಾಕೆಂದರೆ ನನ್ನ ಮುಂದೆ ಬಂದಿರೋರು ಆಗ್ಬೋದು ಅಥವಾ ಬೇರೆ ಅಧಿಕಾರಿಗಳಾಗ್ಬೋದು ನಮಗೆ ತೊಂದರೆ ಮಾಡಿ ಬಂದಿದ್ದಾರೆ ಅಂತ ನನಗೆ ಗೊತ್ತು ಆದರೆ ನಾನು ಎದುರುಗಡೆ ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ಕೂರಿಸಿ ಕಾಫಿ ಕುಡಿಸಿದ್ದೀನಿ ಅವರೇ ಬೇಸರ ಮಾಡಿ ಅವ್ರಿಗೆ ಗೊತ್ತಾಗುತ್ತೆ ಆವಾಗ ಏನಪ್ಪ ನಾನು ಹಿಂಗೆ ಬಂದೆ ನಾನೇನೋ ನನ್ನೇನೋ ಅಂತಾರೆ ಅಂತ ಅಂತ ಅಂದ್ಕೊಂಡೆ ಈಗ ರೀತಿ ಹಾಂ ಈ ರೀತಿ ನಾವು ಮಾರ್ಪಾಡಾಗಬೇಕು ಜೀವನದಲ್ಲಿ ನೋಡಿ ಗಂಟೆ ಹೊಡಿತಾ ಇದೆ ಇದರ ಅರ್ಥ ನಾನು ನಿಲ್ಲಿಸಬೇಕು ಅಂತ ಸೊ ಸೊ ಕೊನೆಯದಾಗಿ ಈ ಪರಿಸರದಲ್ಲಿ ನೋಡಿ ಯಾವತ್ತೂ ಅಷ್ಟೇ ದೆರ್ ಈಸ್ ನೋ ಹ್ಯಾಪಿನೆಸ್ ಇನ್ ಮೆಡಿಸಿನ್ ಬಟ್ ದೆರ್ ಈಸ್ ಮೆಡಿಸಿನ್ ಇನ್ ಹ್ಯಾಪಿನೆಸ್ ದೆರ್ ಈಸ್ ನೋ ಹ್ಯಾಪಿನೆಸ್ ಇನ್ ಮೆಡಿಸಿನ್ ದೆರ್ ಈಸ್ ಮೆಡಿಸಿನ್ ಇನ್ ಹ್ಯಾಪಿನೆಸ್ ಅಂದರೆ ಔಷಧದಲ್ಲಿ ಔಷಧದಲ್ಲಿ ಸಂತೋಷ ಇಲ್ಲ ಸಂತೋಷದಲ್ಲಿ ಔಷಧ ಇದೆ ಕೊನೆಗೆ ನಾನು ಇವತ್ತು ಈ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಕಡಿಮೆ ಆಗಬೇಕಾದ್ರೆ ಈ ಪರಿಸರದಲ್ಲಿ ಒಂದು ಹತ್ತರಿಂದ ಹನ್ನೆರಡು ಜ ಔಷಧ ಅಲ್ಲದ ಔಷಧಿಗಳಿದ್ದಾವೆ ಔಷಧ ಅಲ್ಲದ ಔಷಧಿಗಳಿದ್ದಾವೆ ಇದನ್ನು ಜ್ಞಾಪಕ ಇಟ್ಕೊಳ್ಳಿ ಔಷಧ ಅಲ್ಲದ ಔಷಧಿಗಳು ಯಾವ್ಯಾವಪ್ಪ ಅಂದರೆ ಒಂದು ಬಿಸಿಲು ಅದಕ್ಕೆ ನಾವು ಇವತ್ತು ಇವತ್ತು ನಿಜವಾಗ್ಲೂ ನನಗೆ ಏನೋ ನನ್ನ ಪುಣ್ಯ ಅನಿಸುತ್ತೆ ಇವತ್ತು ನಾವು ಆಂಜನೇಯ ಸ್ವಾಮಿಯ ಒಂದು ಅಭಿಷೇಕವನ್ನು ಶ್ರೀಗಳು ಎಲ್ಲ ಸೇರಿ ಮಾಡಿರೋದು ನೋಡಿದೆ ನಾನು ಯಾವಾಗಲೂ ನೋಡಿರಲಿಲ್ಲ ಅದು ಬಹಳ ಅದ್ಭುತವಾಗಿತ್ತು ಇವತ್ತು ಹನುಮ ಜಯಂತಿ ಅಂತ ಹೇಳ್ತೇವೆ ಅಂದರೆ ಈ ತಮಾಷೆಗೆ ಹೇಳೋದಾದರೆ ಈಗ ನೋಡಿ ಈ ಈ ಅವರಿಗೆ ವ್ಯಾಲೆಂಟೈನ್ ಡೇ ಸೇವೆಗೆ ಸೇವೆ ಸೇವಕನಾಗಿ ಅವರು ಸೇವೆಗೆ ಸೇವೆ ಸೇವಕನಾಗಿ ಅವರು ಕಾರ್ಯನಿರ್ವಹಿಸ್ತಾರೆ ಆಂಜನೇಯ ರಾಮನ ಬಂಟನಾಗಿ ಅವನಲ್ಲಿ ಶಕ್ತಿ ಯುಕ್ತಿ ಧೈರ್ಯ ಸ್ಥೈರ್ಯ ಮತ್ತು ವ್ಯಕ್ತಿ ವ್ಯಕ್ತಿತ್ವ ಅದಕ್ಕೋಸ್ಕರ ಇವತ್ತು ಯಾವಾಗಲೂ ಅಷ್ಟೇ ಸೇವಕರಾದರೆ ಅವರು ದೇವರ ಸಮಾನ ಅಂತ ಸೇವ ಸೇವೆ ಮಾಡಿದರೆ ನಾವು ದೇವರ ಸಮಾನ ಅಂತ ಅದರಿಂದ ಇವತ್ತು ಈ ಜಗತ್ತಿನಲ್ಲಿ ಎರಡು ಅದ್ಭುತವಾದಂಥ ಸ್ಥಳಗಳಿದೆ ಯಾ ಅದ್ಭುತವಾದಂಥ ಸ್ಥಳಗಳು ಯಾವುದಪ್ಪ ಅಂದರೆ ಒಂದು ತಂದೆಯ ಹೆಗಲು ಇನ್ನೊಂದು ತಾಯಿಯ ಮಡಿಲು ತಂದೆಯ ಹೆಗಲು ಮತ್ತು ತಾಯಿಯ ಮಡಿಲು ಬಹುಶಃ ತಾಯಿಯ ಮಡಿಲಲ್ಲಿ ಇರತಕ್ಕಂಥ ಏರ್ ಕಂಡೀಷನಿಂಗ್ ಎಫೆಕ್ಟ್ ಎಲ್ಲೂ ಇಲ್ಲ ತಂಪು ಎಲ್ಲೂ ಇಲ್ಲ ಅಂತಲೇ ಹೇಳಬೇಕಾಗುತ್ತೆ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇತ್ತೀಚಿನ ದಿನಗಳಲ್ಲಿ ಇದು ನೋವಿನ ಸಂಗತಿ ಹಲವಾರು ಇವತ್ತು ರುದ್ರಾಶ್ರಮಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಇದು ನಮ್ಮ ಸಮಾಜ ಸರಿಯಾಗಿ ಹೋಗ್ತಾ ಇಲ್ಲ ಅದನ್ನು ನಮ್ಮ ಯುವ ಪೀಳಿಗೆ ಅರ್ಥ ಮಾಡ್ಕೋಬೇಕು ಯಾಕೆಂದರೆ ರುದ್ರಾಶ್ರಮಗಳು ಜಾಸ್ತಿ ಆದರೆ ನಾವು ತಂದೆ ತಾಯಿಗಳನ್ನ ಯಾವ ರೀತಿ ನೋಡ್ತಾ ಇದ್ದೀವಿ ಅನ್ ಅನ್ನುವ ಬಗ್ಗೆ ಕೂಡ ನಾವು ಅರಿವಾಗಬೇಕಾಗುತ್ತೆ ನಂತರ ಔಷಧ ಅಲ್ಲದ ಔಷಧಗಳ ಬಗ್ಗೆ ಹೇಳೋದಾದರೆ ಮೊದಲು ಬಿಸಿಲಲ್ಲಿ ನಡೆಯುವಂಥದ್ದು ಬಿಸಿಲು ಎರಡನೇದು ವ್ಯಾಯಾಮ ಮೂರನೇದು ಮಧ್ಯ ಮಧ್ಯ ಉಪವಾಸ ಉಪಯ ಉಪವಾಸ ನಾಲ್ಕನೇದು ಮಧ್ಯ ವಿಶ್ರಾಂತಿ ತಗೊಳ್ಳೋದು ಐದನೇದು ಒಳ್ಳೆಯ ನಿದ್ರೆ ಆರನೇದು ನಗು ಏಳನೇದು ಬೇರೆಯವರ ಜೊತೆ ಮಾತನಾಡುವಂಥದ್ದು ಎಂಟನೇದು ಉತ್ತಮವಾದಂಥ ಸ್ನೇಹಿತರ ಬಳಗವನ್ನು ಕಟ್ಟುವಂಥದ್ದು ಒಂಬತ್ತನೇದು ತರಕಾರಿ ಮತ್ತು ಹಣ್ಣುಗಳು ತರಕಾರಿ ಮತ್ತು ಹಣ್ಣುಗಳು ಮತ್ತು ಹತ್ತನೇದು ಬಹುಶಃ ಕೃತಜ್ಞತೆ ಯಾರಾದರೂ ಸಹಾಯ ಮಾಡಿದರೆ ಅವರ ನೆನೆಯುವಂಥದ್ದು ಈಗ ನೆನೆಯುವಂಥದ್ದಿರಲಿ ಬೈಯುವಂಥದ್ದಾಗಿದೆ ಕೃತಜ್ಞತೆ ಇರಬೇಕಾಗತ್ತೆ ನಂತರ ಮೆಡಿಟೇಷನ್ನು ಯೋಗ ಇವ್ಯಾವೂ ಇಂಜೆಕ್ಷನ್ ಬಾಟ್ಲಲ್ಲೂ ಇಲ್ಲ ಸಿರಿಂಜಸ್ಸಲ್ಲೂ ಇಲ್ಲ ಇದನ್ನೆಲ್ಲ ಪರಿಪಾಲನೆ ಮಾಡಬೇಕು ಸಮಾಜದ ಶುದ್ಧೀಕರಣ ಮಾಡಲಿಕ್ಕೆ ಶ್ರೀಗಳು ಹೊರಟಿದ್ದಾರೆ ಅದಕ್ಕೆಲ್ಲ ಕೈ ಜೋಡಿಸೋಣ ನಮಸ್ಕಾರ ಲೀವ್ ಲಾಂಗ್ ಲಿವ್ಯಾಂಗ್ ಶ್ರೀ ಬಿ ಜಿ ಎಸ್ ಸೈನ್ಸ್ ಅಂಡ್ ಕಾಮರ್ಸ್ ಪಿಯು ಕಾಲೇಜು ಶೃಂಗೇರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ ಅತ್ಯುತ್ತಮ ಕ್ಯಾಂಪಸ್ ಸುಸಜ್ಜಿತ ಹಾಸ್ಟೆಲ್ ಕಲ್ಚರಲ್ ಆಕ್ಟಿವಿಟೀಸ್ ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ ಜೆಇಇ ನೀಟ್ ಕೆಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಶ್ರೀ ಬಿಜಿಎಸ್ ಸೈನ್ಸ್ ಅಂಡ್ ಕಾಮರ್ಸ್ ಪಿಯು ಕಾಲೇಜು ಶೃಂಗೇರಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು